ರಾಜ್ಯಪಾಲರ ಭಾಷಣ ನಮ್ಮ ಸಂವಿಧಾನದತ್ತವಾಗಿ ಅಲ್ವಾ ಸ್ವಾತಂತ್ರ್ಯ ಬಂದಾಗಿಂದ ನಡ್ಕೊಂಡ್ಬಂದಿರೋ ಒಂದು ಪದ್ಧತಿ.
ಅಪ್ಪ.
ಸೊ ನಾವು ಅದನ್ನ ಈ ಪದ್ಧತಿಯನ್ನು ಅನುಸರಿಸ್ಕೊಂಡು ಬಂದಿದ್ದೀರಿ. ಇವತ್ತು ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸರ್ಕಾರಕ್ಕೆ ನಾನು ಹೇಳುವಂಥದ್ದು, ಮನ್ರೆ ಅವರ ಪ್ಯಾರಾ ಐದರಲ್ಲಿ ಪ್ಯಾರಾ ಐದರಲ್ಲಿ ಮನ್ರೇಗಾ ಕಾಯ್ದೆ ಖಾತ್ರಿ ಮಾಡಿದ ಉದ್ಯೋಗದ ಖಾತ್ರಿಯ ಹೊಸ ವಿ ಬಿ ಗ್ರಾಮ್ ಜಿ ಕಾಯ್ದೆ ಕಿತ್ತುಕೊಂಡಿದೆ ಅಂತ ಹಾಕಿದ್ದಾರೆ. ಇಲ್ಲಿ ನಮ್ಮ ಅಧಿಕಾರಿಗಳಿಗೆ ಜ್ಞಾನ ಇಲ್ಲ, ಪರಿಜ್ಞಾನ ಇಲ್ವಾ, ಅಥವಾ ಸರ್ಕಾರನೇ ಹೇಳಿ ಮಾಡಿಸಿದ್ಯಾ? ಕಾಯ್ದೆ ಇರೋದು, ಸುರೇಶ್ ಕುಮಾರ್ ಅವರು, ಕಾಯ್ದೆ ಇರೋದು V B G Ram G ಕಾಯ್ದೆ ಇರೋದು, ಕಾಯ್ದೆ ಆಗಿರೋದು, ಪಾರ್ಲಿಮೆಂಟಲ್ಲಿ ಕಾಯ್ದೆ ಆಗಿ ರಾಷ್ಟ್ರಪತಿಗಳು ಸೈನ್ ಮಾಡಿದ್ದಾರೆ. ಇಲ್ಲಿ ನೀವು ಬೇಕು ಅಂತ ಹಾಕಿದ್ದೀರಾ ಅಥವಾ ಅಧಿಕಾರಿಗಳು ತಪ್ಪು ಮಾಡಿದಾರಾ, ಪ್ರಿಂಟಿಂಗ್ ಮಿಸ್ಟೇಕಾ? ಸರ್ಕಾರಕ್ಕೆ ನಾನು ಹೇಳೋದು, ನೀವು ನನಗೆ ನನ್ನ ಪ್ರಕಾರ ನೀವು ಬೇಕು ಅಂತಾನೆ ಹಾಕಿದ್ದೀರಾ. ನಿಮ್ಗೆ ಯಾಕೆ ಈ ರಾಮನ ಬಗ್ಗೆ ನಿಮ್ಗೆ ವಿರೋಧ? ಕಾಯ್ದೆ ಆಗ್ಬಿಟ್ಟಿದೆ, ನಿಮ್ಗೆ ಇಷ್ಟ ಇದೆಯೋ ಇಷ್ಟ ಇಲ್ಲೋ, ನೀವು ಕಾಯ್ದೆ ತಂದಿದ್ದೀರಾ, ಬೇಕಾದಷ್ಟು ಕಾಯ್ದೆಗಳನ್ನ ತಂದಿದ್ದೀರಾ. ಇಲ್ಲಿ ಕಾಯ್ದೆ ಅದೇ ರೂಪದಲ್ಲೇ ಇದೆ. ನೀವು ಮುಜರಾಯಿ
G Ramji ಅಂದ್ರೆ ಅಲ್ಲಲ್ಲ, Viksit Bharat guarantee for Rozgar and Jeevika mission Gram Gramin act ಅಂತ. ರಾಮ ಅದಕ್ಕೆ ಸಂಬಂಧ ಇಲ್ಲ ನೋಡಿ. ಇದೆ ಇದು G Ramji ಅಂದ್ರೆ ಅಲ್ಲ, ನಾ ವಿರೋಧ ಪಕ್ಷದ ನಾಯಕರು ರಾಮ ಅಂದ್ರು, ರೀ ರಾಮ್ ಅಂದ್ರು.
ಅಲ್ಲ ಅಲ್ಲ, V B G Ram G ಇರೋದದು. ನೀವು ಗ್ರಾಮ್ ಮಾಡ್ಬಿಟ್ಟಿದ್ದೀರಾ, ರಾಮನ್ನ ಗ್ರಾಮ ಮಾಡ್ಬಿಟ್ಟಿದ್ದೀರಾ.
Sir, it's not a Rama, it's a
ಶ್ರೀರಾಮನಿಗೂ ಈ ಇದಕ್ಕೆ
ಏ ಅಲ್ಲಿ
it's not a
Rama ಸಂಬಂಧನೇ
ಇರೋದ್ಯಾಕ್ರಿ?
Rama sir.
Viksit ಭಾರತ್
ಇಲ್ಲ.
ಎಲ್ಲದಕ್ಕೂ ದೇವ್ರ ವಿಚಾರ ಯಾಕೆ ತಗೊಂಬತ್ತೀರ ಸಭಾಧ್ಯಕ್ಷ?
ಅಲ್ಲ ಇರೋದೆ, ಈಗ
ಅಲ್ಲ sir,
Viksit Bharat
ಏನಿದೆ
ಏನಿದೆಯೋ ಅದನ್ನ ನಾನು ಹೇಳಿದ್ದೀನಿ.
Viksit Bharat
Sir?
Viksit
You are highly
V B G Ram G ಇರೋದಲ್ಲಿ.
Viksit Bharat guarantee for Rozgar and Jeevika mission Gram act.
educated and ಅಶೋಕಣ್ಣ, ಯಾಕೆ ದೇವ್ರ ಹೆಸರು ತಗೊಂಬತ್ತೀರ ಮಾತಕ್ ಮುಂಚೆ? G Ram G Ram ಹೆಸರಲ್ಲ ಅಂತ ಹೇಳವ್ರೆ. ಮಾತಕ್ ಮುಂಚೆ ಎಲ್ಲದಕ್ಕೂ ರಾಜಕಾರಣ
ನೀವೇ ಹೇಳಿದ್ದು ಗಾಂಧಿ
ಶ್ರೀರಾಮಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಮಾಡಿದ್ರೆ ಏನು?
ತೆಗೆದು ರಾಮನ್ ಯಾಕೆ ಇಟ್ರಿ ಅಂತ ನೀವೇ ಹೇಳಿದ್ದು.
ಯಾರು ಹೇಳಿದ್ದು?
ಅಲ್ಲ, ನಾವಲ್ಲ, ಇದು ಇದು
ಈಗ ನೀವು ಅದಕ್ಕೆ ಬೇರೆ
ರಾಮನ್ನಲ್ಲ,
ರಾಮನಿಗೂ
ಇಂಟರ್ಪ್ರಿಟೇಷನ್
ರಾಮ್ ಅಂತ ಹೇಳಿದ್ದು.
ಇದಕ್ಕೂ ಸಂಬಂಧ ಇಲ್ಲ ಸಭಾಧ್ಯಕ್ಷರೇ.
ರಾಮ್ ರಾಮ್ ಬಹಳ
ಸರಿಯಾಗಿದೆ ಅದು, ಆ ಕಾಯ್ದೆ
ರಾಮ ಎಲ್ಲಿದೆ ಇದರಲ್ಲಿ?
ಆಯ್ತು. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಸಭಾಧ್ಯಕ್ಷ.
ರಾಮನಿಗೂ ಇದಕ್ಕೆ ಸಂಬಂಧ ಇಲ್ಲ. ಸುಮ್ಮನೆ ಯಾಕೆ ಶ್ರೀರಾಮ ಶ್ರೀರಾಮ ಅಂತೀರಾ?
ಶ್ರೀರಾಮಚಂದ್ರನಿಗೂ ಜಿ ರಾಮ್ಜಿಗೆ ಸಂಬಂಧ ಇಲ್ಲ ಸಭಾಧ್ಯಕ್ಷ. ಸುಮ್ನೆ ಎಲ್ಲಾನು ಸುಮ್ನೆ ಎಲ್ಲ ಹೇಳಕ್ ಹೋಗ್ಬಾರ್ದು.
ಏನ್ ಸಭಾಧ್ಯಕ್ಷರೇ, ರಾಮ ಎಲ್ಲಿ ಬಂತಿದ್ದು?
ಮಾತಕ್ ಮುಂಚೆ ಪಾಲಿಟಿಕ್ಸ್ ದೇವ್ರು ತಗೊಂಬಂದ್ ಕೊಡ್ಬಾರ್ದು ಸೆಂಟ್ರಲ್.
ರಾಮನ ವಿಚಾರ ಯಾಕೆ ಬಂತು ಇದರಲ್ಲಿ?
ಓಕೆ ಅಧ್ಯಕ್ಷರೇ, ಅವ್ರಿಗೆ ಪಾಪ ಪತ್ರಿಕೆಯನ್ನು ಓದಿಲ್ಲ ಅಂತ ಅನ್ಸ್ತೈತೆ.
Not fair.
ಈ ಕಾಯ್ದೆ ಆದಾಗಿಂದನೂ ಕೂಡ ಕಾಂಗ್ರೆಸ್ಸಿನ ಎಲ್ಲಾ ನಾಯಕರು ಗಾಂಧಿ ತೆಗೆದು ರಾಮ ಯಾಕೆ ಹಾಕಿದ್ರಿ ಅಂತಾನೆ ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರೆಸ್ ಮೀಟ್ ನಾನು ಬೇಕಾದ್ರೆ ನನಗೆ ಎರಡು ನಿಮಿಷ ಟೈಮ್ ಕೊಟ್ರೆ ಅದನ್ನು ತರ್ಸ್ ತೋರಿಸ್ಬಿಡ್ತೀನಿ, ಅದನ್ನು ದಾಖಲೆ ತೋರಿಸು ಅಂದ್ರೆ ತೋರಿಸ್ತೀನಿ. ನಾನು ಸುಮ್ಮನೆ ಏನು ಮಾತಾಡಲ್ಲ, ನಾನು ಸುಮ್ಮನೆ ಯಾವುದು ಮಾತಾಡೋದೇ ಇಲ್ಲ.
ನೀವು ಇಲ್ಲಿ ಈಗಾಗಲೇ ನಿಮಗೆ ಅದ್ರ ಬಗ್ಗೆ ಅಲರ್ಜಿ ಅಂತ ಅನ್ಸುತ್ತೆ. ರಾಮನಗರ ಇತ್ತು, ಬಹಳ ವರ್ಷಗಳಿಂದ ಯಾವ ಪುಣ್ಯಾತ್ಮ ಪ್ರಾರಂಭ ಮಾಡೋದೋ ಗೊತ್ತಿಲ್ಲ. ಈಗ ಮಂಗಳೂರು ಇದೆ, ಉಡುಪಿ ಇದೆ. ಹಾ, ರಾಮನಗರ ಜಿಲ್ಲೆ ತೆಗೆದಾಕ್ಬಿಟ್ಟು ಆ ಅದನ್ನ ಬೆಂಗಳೂರು ದಕ್ಷಿಣ ಅಂತ ಮಾಡ್ಬಿಟ್ರು. ಈ ಅಲ್ಲೇ ಇದೆ, ಅದನ್ನ ತಳ್ಳಿದ್ರ ಮೂಲೆ ಒಳಕ್ಕೆ ಅಷ್ಟೇ, ಮೂಲೆ ಒಳಗೆ ತಳ್ಳಿದೆ ಅಷ್ಟೇ.
ಈಗ ಬೆಂಗಳೂರು ಜಿಲ್ಲೆ ಮೊದಲು ಗ್ರಾಮಾಂತರ ರಾಮನಗರ ಎಲ್ಲ ಸೇರಿ ಬೆಂಗಳೂರು ಜಿಲ್ಲೆ ಅಂತಿತ್ತು.
ಹಾ, ಮತ್ತೆ ಯಾಕೆ ಬೆಂಗಳೂರು ದಕ್ಷಿಣ ಯಾಕಂತೀರಾ? ಅಲ್ಲ, ಬೆಂಗಳೂರು ದಕ್ಷಿಣ ಯಾಕೆ ಇಕ್ಕಿದ್ರಿ ಅದ್ರ? ರಾಮನಗರ ಜಿಲ್ಲೆ ಅಂತ ಇದ್ದಿದ್ದು, ರಾಮನಗರ ತಾಲೂಕು ಅಂತ ಅಲ್ಲ ಇದ್ದಿದ್ದು, ರಾಮನಗರ ಜಿಲ್ಲೆ ಇದೆಯಾ?
ರಾಮನಗರ ಈಗಲೂ ಅಲ್ಲೇ ಇದೆ.
ಇಲ್ಲ. ರಾಮನಗರ ಜಿಲ್ಲೆ ಇದೆಯಾ?
ಮೊದಲೇನಿತ್ತು
ನಾನ್ ಕೇಳಿದ್ದು ರಾಮನಗರ ಜಿಲ್ಲೆ ಇದೆಯಾ?
ಸಭಾಧ್ಯಕ್ಷರೇ? ಈಗ ಬೆಂಗಳೂರು ಮೊದಲು ಬೆಂಗಳೂರು ನಗರ, ರೋ- ಇದು ಬ್ಯಾ- ರಾಮನಗರ, ಆಮೇಲೆ ಗ್ರಾಮಾಂತರ ಎಲ್ಲ ಸೇರಿ ಬೆಂಗಳೂರು ಜಿಲ್ಲೆ ಅಂತ ಇದ್ದಿದ್ದು.
ಹಾ, ಅವರೇ ಇನ್ಚಾರ್ಜು, ಅವರಿದಾಗೆ ತೆಗೆದಿದ್ದು.
ರಾಮಕೃಷ್ಣ ಹೆಗ್ಡೆ ಅವರು ಅರ್ಬನ್ ಬೇರೆ ಮಾಡಿದ್ರು, ರೂರಲ್ ಬೇರೆ ಮಾಡಿದ್ರು. ಆಮೇಲೆ ಕುಮಾರಸ್ವಾಮಿ ಅವರಿದ್ದಾಗ ರಾಮನಗರ ಜಿಲ್ಲೆ ಆಯಿತು, ಗ್ರಾಮಾಂತರ ಆಯಿತು ಅಲ್ವಾ? ರಾಮನಗರ ಈಗಲೂ ಅಲ್ಲೇ ಇದೆ.
ರಾಮನಗರ ಈಗೂ ಅಲ್ಲೇ ಇದೆ. ರಾಮಲಿಂಗಾರೆಡ್ಡಿ ಅವ್ರಿಗೆ ಯಾಕೋ ಮರುವು ಜಾಸ್ತಿ ಆದಂಗೆ ಕಾಣಿಸ್ತೈತೆ ಮೊದಲು. ಹಾ, ಅಲ್ಲ,
ಅಧ್ಯಕ್ಷರೇ, ರಾಮಲಿಂಗಾರೆಡ್ಡಿ ಅಣ್ಣ ಹೆಸರಲ್ಲೇ ರಾಮ ಆಯ್ತಲ್ಲ, ಅದನ್ನ ಹೇಳ್ತಾನೆ ಇಲ್ಲ ನೀವು.
ಆಯ್ತು ಆಯ್ತು ಆಯ್ತು. ಏನೋ ಅವ್ರ ಅಪ್ಪ ಇಕ್ಬಿಟ್ಟು ಅವನೇ ಪುಣ್ಯಾತ್ಮ. ಇವರಾದ್ರೆ ಇಕ್ಕಂತ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಟ್ಕೊಂತ ಇರಲ್ಲ ಇವರಾದ್ರೆ, ಇವರಾದ್ರೆ guarantee ಇಟ್ಕೊಂತ ಇರಲ್ಲ.
ಏನಿಲ್ಲ, ಅವರೇ ಚೇಂಜ್ ಮಾಡಿಲ್ಲಲ್ಲ, ಅವ್ರ ಖುಷಿ. Is proud is proud is proud.
ನಾನು ರಾಮಲಿಂಗಾರೆಡ್ಡಿಗೆ ಕೇಳ್ತೀನಿ. ಫಸ್ಟು ಅನೌನ್ಸ್ ಆದಾಗ ಇವ್ರನ್ನ ಜಿಲ್ಲಾ ಇನ್ಚಾರ್ಜ್ ಮಾಡಿದ್ರು, ಇವ್ರನ್ನ ಜಿಲ್ಲೆಗೆ ಇನ್ಚಾರ್ಜ್ ಮಾಡಿದ್ರು. ಆ ಕಾಪಿ ಐತೆ, ನಾನು ಓದ್ತೀನಿ. ಏನಂತ ಹೇಳಿದ್ರೆ, ರಾಮಲಿಂಗಾರೆಡ್ಡಿಯವರು ರಾಮನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು. ಈಗ ಯಾವ ಜಿಲ್ಲೆಯ ಉಸ್ತುವಾರಿ ಸಚಿವರು?